ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ.
ನಡಿಲ್ಲ ಮುಂದೆ ನಡಿಯೋ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು ದಿನ ಬೈಸ್ಕೋಬೇಕು ಹೊಸ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ.
ನಡಿಲ್ಲ ಮುಂದೆ ನಡಿಯೋ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು ದಿನ ಬೈಸ್ಕೋಬೇಕು ಹೊಸ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ.
ನಡಿಲ್ಲ ಮುಂದೆ ನಡಿಯೋ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು ದಿನ ಬೈಸ್ಕೋಬೇಕು ಹೊಸ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ.
ನಡಿಲ್ಲ ಮುಂದೆ ನಡಿಯೋ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು ದಿನ ಬೈಸ್ಕೋಬೇಕು ಹೊಸ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ.
ನಡಿಲ್ಲ ಮುಂದೆ ನಡಿಯೋ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು ದಿನ ಬೈಸ್ಕೋಬೇಕು ಹೊಸ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ.
ನಡಿಲ್ಲ ಮುಂದೆ ನಡಿಯೋ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು ದಿನ ಬೈಸ್ಕೋಬೇಕು ಹೊಸ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ.
ನಡಿಲ್ಲ ಮುಂದೆ ನಡಿಯೋ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು ದಿನ ಬೈಸ್ಕೋಬೇಕು ಹೊಸ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು ಬೆಳಗ್ಗೆ ಎಂಟು ಗಂಟೆಗೆ ಅವ್ರಿಗೆ ಬಸ್ ಬೇಕಂತ ಒಂಬತ್ತಾದ್ರೂ ಬರಲ್ಲ,
ನಡೀಲ ಮುಂದೆ ನಡೀಲ.
ಒಂಬತ್ತುವರೆ ಆಗ್ಬಿಡ್ತದೆ. ಸ್ಕೂಲಲ್ಲಿ ಬೈಸ್ಕೋಬೇಕು, ದಿನ ಬೈಸ್ಕೋಬೇಕು ಸರ್ ಟೀಚರ್ ಹತ್ರ ಅಂತಾರೆ. ಬೆಳಗ್ಗೆ ನೋಡಿ ಸ್ವಲ್ಪ ಇಮಿಡಿಯೇಟ್ ಸೆಟೇಟ್ ಮಾಡ್ಕೊಡಿ. ಸಾಯಂಕಾಲ ಎಷ್ಟೊತ್ತಿಗೆ ಬೇಕ್ರಪ್ಪ ನಿಮಗೆ?
ಐದು ಗಂಟೆ ಸರ್.
ಸಾಯಂಕಾಲ ಐದು ಗಂಟೆಗೆ ನಾಗಮಂಗಲದಿಂದ ಪಾಸ್ ಆಗ್ಬೇಕು. ದಯವಿಟ್ಟು ಮಾಡಿ ಚೆನ್ನಾಪುರದ ಮೇಲೆ.
T Channapura, T Channapura.
Thank you, ನಮಸ್ತೆ. ಇನ್ನೊಂಚೂರು
ನಾಗಮಂಗಲದಲ್ಲಿ ಆದಂತಹ ಗಲಭೆ ವಿಚಾರದ ಬಳಿಕ ಇವತ್ತು ಬದ್ರಿಕೊಪ್ಪಲಿನಲ್ಲಿ ನೀರವ ಮೌನ ಆವರಿಸಿದೆ. ಇವತ್ತು ಕೇಂದ್ರ ಸಚಿವರಾಗಿರುವಂತಹ H. D. Kumaraswamy ಅವರು ಎರಡನೇ ಬಾರಿಗೆ ನಾಗಮಂಗಲಕ್ಕೆ ಆಗಮಿಸಿ ಬದ್ರಿಕೊಪ್ಪಲಿಗೆ ಹೋಗಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿ ಬಂದಿದ್ದಾರೆ. ಈಗ ನಮ್ಮೊಂದಿಗೆ ಕೇಂದ್ರ ಸಚಿವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸಚಿವರೇ, ಇವತ್ತು ನೀವು ಬದ್ರಿಕೊಪ್ಪಲಿಗೆ ಹೋಗಿದ್ರಿ, ಒಂದು ವಿಚಾರ ಕೇಳ್ಪಟ್ವಿ. ಇವತ್ತು ಗಣೇಶ ವಿಸರ್ಜನೆ ಮಾಡೋದಕ್ಕೂ ಕೂಡ ಬದ್ರಿಕೊಪ್ಪಲ್ನಲ್ಲಿ ಹುಡುಗರು ಇಲ್ಲ, ಎಲ್ಲ ಊರನ್ನ ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ, ಆತಂಕದ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿ. ನೀವು ಅಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪರಿಸ್ಥಿತಿ ಹೇಗಿತ್ತು?
ಅಲ್ಲಿಯ ಮಹಿಳೆಯರು ಮತ್ತು ತಾಯಂದಿರ ಪರಿಸ್ಥಿತಿಗಳು ಆತಂಕದಲ್ಲಿರ್ತಕ್ಕಂಥದ್ದು ಕಾಣುತ್ತೆ. ಹಲವಾರು ಜನ ಅವತ್ತಿನ ಘಟನೆಯ ಹಿನ್ನೆಲೆಯಲ್ಲಿ ಭಯಭೀತರಾಗಿ ಊರು ಬಿಟ್ಟು ಹೋಗಿದ್ದಾರೆ. ಮನೇಲಿ ಮಲಗಿದ್ದಂಥವರು ಸಹ ಆ ಸಂದರ್ಭದಲ್ಲಿ ಮನೆಗಳಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬಾಗಿಲು ತಟ್ಟಿ ನುಗ್ಗದಂಥ ಒಂದು ಹಿನ್ನೆಲೆಗಳೇನಿದೆ, ಭಯಭೀತರಾಗಿ ಹೋಗಿರ್ತಕ್ಕಂಥದ್ದು ನಿಜ. ಗ್ರಾಮ ಶಾಂತವಾಗಿದೆ, ನಗರವೂ ಶಾಂತವಾಗಿದೆ. ನಾನು ಎರಡು ಸಮಾಜದ ಬಗ್ಗೆನೂ ಹೇಳೋದು, ನಾನು ಎರಡೂ ಸಮಾಜದಲ್ಲೂ ಮತ್ತೆ ಅರೆಸ್ಟ್ ಮಾಡ್ತಕ್ಕಂಥ ಇದರ ಅವಶ್ಯಕತೆ ಇಲ್ಲ. ಎಲ್ಲ ಶಾಂತಿಯಿಂದ ಇದ್ದಾರೆ. ಇಲ್ಲಿ ರಾಜಕೀಯದ ಅವಶ್ಯಕತೆ ಇಲ್ಲ. ಕಾನೂನಿನ ವ್ಯಾಪ್ತಿಯೊಳಗೆ ಕೋರ್ಟ್ ಮುಖಾಂತರ ಜಾಮೀನಿನ ವಕೀಲನಿಟ್ಟು ಬಿಡಿಸ್ಬೇಕು ಅವ್ರನ್ನ. ಅದಕ್ಕೆ ಒಂದು ವಿಂಗನ್ನ ಇವತ್ತು ನಮ್ಮ ಸುರೇಶ್ ಗೌಡ್ರಿಗೆ ಹೇಳಿದ್ದೇನೆ, ಇಬ್ಬರು ಲಾಯರ್ಗಳನ್ನಿಟ್ಟು ಅವ್ರನ್ನ ಜಾಮೀನು ಕೊಟ್ಟು ಬಿಡಿಸ್ತಕ್ಕಂಥದ್ದಕ್ಕೆ. ಅದು ಎರಡು ಸಮಾಜದಲ್ಲಿ, ನಾನು ಬರೀ ನಮ್ಮ ಸಮಾಜದ ಬಿಡಿಸಿ ಅಂತಲೂ ಹೇಳಿಲ್ಲ. ತನಿಖೆಗಳು ಎಷ್ಟರ ಮಟ್ಟಿಗೆ ನಡೀತದೆ ಅಂತಕ್ಕಂಥದ್ದು ನನಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ತನಿಖೆ ಅವ್ರು ಏನು ಬೇಕೋ ಮಾಡಲಿ, ತನಿಖೆ ಮಾಡ್ತಕ್ಕಂಥವ್ರ ಬಗ್ಗೆನೂ ನಾನು ಲಘುವಾಗಿ ಮಾತಾಡೋದು ಬೇಡ. ಬಟ್ ಅಮಾಯಕರನ್ನ ಮತ್ತೆ ಸುಮ್ಮನೆ ಇತರರು ಅಂತ ಸೇರಿಸಿ ಸಿಕ್ ಸಿಕ್ತವ್ರನ್ನ ಪುನಃ ಪುನಃ ಅರೆಸ್ಟ್ ಮಾಡ್ತಕ್ಕಂಥದ್ದಕ್ಕೆ ಹೋದರೆ ಇವ್ರು ಶಾಂತಿ ತರಲಿಕ್ಕಾಗತ್ತಾ? ಜನ ಮತ್ತಿದ್ದಂಗೆ ಹೇಳ್ತಾರೆ, ಆ ಪರಿಸ್ಥಿತಿ ಬರ್ತಾ ಅದು ಆಗದು ಬೇಡ. ಪೀಸ್ಫುಲ್ಲಾಗಿ ಈಗ ಆಗಿದ್ರೆ ಶಾಂತಿ ಸಭೆ ಯಾಕೆ ಮಾಡಿದ್ರು ಜಿಲ್ಲಾ ಉಸ್ತುವಾರಿ ಸಚಿವರು? ಶಾಂತಿ ಸಭೆ ಮಾಡಿದ ಉದ್ದೇಶ ಏನು? ಶಾಂತಿ ಸಭೆ ಆದಮೇಲೆ ಶಾಂತಿಯಿಂದ ಇರ್ಬೇಕು ತಾನೇ, ಎಲ್ಲ ಇರ ಇದಾರಲ್ವಾ? ಇಲ್ಲ ಶಾಂತಿಯಿಂದ ಇಲ್ವಾ ಈಗ ಜನ? ಮತ್ತೆ ಯಾಕೆ ಪ್ರೆಸಿಪಿಟೇಟ್ ಮಾಡಬೇಕು? ಪೊಲೀಸ್ ಇಲಾಖೆಯವ್ರು ಮತ್ತೆ ಬರೋದು, ಅರೆಸ್ಟ್ ಮಾಡೋದು, ಇವೆಲ್ಲ ಅವಶ್ಯಕತೆ ಇದೆಯಾ? ಇದು ನನ್ನ ಪ್ರಶ್ನೆ. ಪ್ರತಿನಿತ್ಯ ಸಿದ್ದರಾಮಯ್ಯವರು ಕಳೆದ ಎರಡು ತಿಂಗಳಿಂದ ಏನು ಹೇಳ್ತಾ ಇದ್ದಾರೆ?
ಹೋದ ಕಡೆ ಇಲ್ಲ, ಗದಗ್ ಹೋಗಲಿ, ಬೆಳಗಾವಿಗೆ ಹೋಗಲಿ, ಬೆಂಗಳೂರಿನಲ್ಲಿ ಮಾತಾಡಲಿ, ಇವತ್ತು ಸಂಗೊಳ್ಳಿ ರಾಯಣ್ಣನ ಸ್ಟೋರಿ ಹೇಳ್ತಾ ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಹಿಡ್ಕೊಟ್ಟವರು ಬ್ರಿಟಿಷ್ನರಿಗೆ ನಮ್ಮವರೇ ಹಿಡ್ಕೊಟ್ರು. ಸಂಗೊಳ್ಳಿ ನಾರಾಯಣ ಇದು ಸಂಗೊಳ್ಳಿ ರಾಯಣ್ಣ ಸಾವಿಗೆ ನಮ್ಮವರೇ ಕಾರಣ. ಇದೆಲ್ಲವನ್ನ ಪ್ರತಿನಿತ್ಯ ಹೇಳ್ತಾವ್ರಲ್ವಾ. ಈಗ ಅದನ್ನ ಹೋಲಿಕೆ ಮಾಡ್ಕೊಂಡು ನನಗೂ ಸಹ ಇವತ್ತು ಸ್ವಪಕ್ಷೀಯದವರೇ ನನ್ನನ್ನು ಮುಗಿಸ್ಬೇಕು ಅಂತ ಹೊರಟಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರಲ್ಲ. ನಾನು ಕೂಡ ಹೇಳಿಕೆ ಬಿಡಿ, ಮುಖ್ಯಮಂತ್ರಿಗಳು ಎಷ್ಟು ಬಾರಿ ಹೇಳಾಯ್ತು ಈಗ, ಅದಕ್ಕಿಂತಲೂ ಸಾಕ್ಷಿ ಬೇಕಾ? ಅವರೇ ಹೇಳ್ಕೊಂಡಿದ್ದಾರಲ್ಲ.
ಎಸ್, ಇದು ಕೇಂದ್ರ ಸಚಿವರಾಗಿರುವಂತಹ h. D. Kumaraswamy ಅವರ ಮಾತು. ನಾಗಮಂಗಲದಲ್ಲಿ ಆದಂತಹ ಗಲಭೆ ವಿಚಾರದ ಬಳಿಕ ಇವತ್ತು ಬದ್ರಿಕೊಪ್ಪಲಿನಲ್ಲಿ ನೀರವ ಮೌನ ಆವರಿಸಿದೆ. ಇವತ್ತು ಕೇಂದ್ರ ಸಚಿವರಾಗಿರುವಂತಹ h. D. Kumaraswamy ಅವರು ಎರಡನೇ ಬಾರಿಗೆ ನಾಗಮಂಗಲಕ್ಕೆ ಆಗಮಿಸಿ ಬದ್ರಿಕೊಪ್ಪಲಿಗೆ ಹೋಗಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿ ಬಂದಿದ್ದಾರೆ. ಈಗ ನಮ್ಮೊಂದಿಗೆ ಕೇಂದ್ರ ಸಚಿವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸಚಿವರೇ, ಇವತ್ತು ನೀವು ಬದ್ರಿಕೊಪ್ಪಲಿಗೆ ಹೋಗಿದ್ರಿ, ಒಂದು ವಿಚಾರ ಕೇಳ್ಪಟ್ವಿ. ಇವತ್ತು ಗಣೇಶ ವಿಸರ್ಜನೆ ಮಾಡೋದಕ್ಕೂ ಕೂಡ ಬದ್ರಿಕೊಪ್ಪಲ್ನಲ್ಲಿ ಹುಡುಗರು ಇಲ್ಲ, ಎಲ್ಲ ಊರನ್ನ ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ, ಆತಂಕದ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿ. ನೀವು ಅಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪರಿಸ್ಥಿತಿ ಹೇಗಿತ್ತು?
ಅಲ್ಲಿಯ ಮಹಿಳೆಯರು ಮತ್ತು ತಾಯಂದಿರ ಪರಿಸ್ಥಿತಿಗಳು ಆತಂಕದಲ್ಲಿರ್ತಕ್ಕಂಥದ್ದು ಕಾಣುತ್ತೆ. ಹಲವಾರು ಜನ ಅವತ್ತಿನ ಘಟನೆಯ ಹಿನ್ನೆಲೆಯಲ್ಲಿ ಭಯಭೀತರಾಗಿ ಊರು ಬಿಟ್ಟು ಹೋಗಿದ್ದಾರೆ. ಮನೇಲಿ ಮಲಗಿದ್ದಂಥವರು ಸಹ ಆ ಸಂದರ್ಭದಲ್ಲಿ ಮನೆಗಳಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬಾಗಿಲು ತಟ್ಟಿ ನುಗ್ಗದಂಥ ಒಂದು ಹಿನ್ನೆಲೆಗಳೇನಿದೆ, ಭಯಭೀತರಾಗಿ ಹೋಗಿರ್ತಕ್ಕಂಥದ್ದು ನಿಜ. ಗ್ರಾಮ ಶಾಂತವಾಗಿದೆ, ನಗರವೂ ಶಾಂತವಾಗಿದೆ. ನಾನು ಎರಡು ಸಮಾಜದ ಬಗ್ಗೆನೂ ಹೇಳೋದು, ನಾನು ಎರಡೂ ಸಮಾಜದಲ್ಲೂ ಮತ್ತೆ ಅರೆಸ್ಟ್ ಮಾಡ್ತಕ್ಕಂಥ ಇದ್ರ ಅವಶ್ಯಕತೆ ಇಲ್ಲ. ಎಲ್ಲ ಶಾಂತಿಯಿಂದ ಇದ್ದಾರೆ. ಇಲ್ಲಿ ರಾಜಕೀಯದ ಅವಶ್ಯಕತೆ ಇಲ್ಲ. ಕಾನೂನಿನ ವ್ಯಾಪ್ತಿಯೊಳಗೆ ಕೋರ್ಟ್ ಮುಖಾಂತರ ಜಾಮೀನಿನ ವಕೀಲನಿಟ್ಟು ಬಿಡಿಸ್ಬೇಕು ಅವ್ರನ್ನ. ಅದಕ್ಕೆ ಒಂದು ವಿಂಗನ್ನ ಇವತ್ತು ನಮ್ಮ ಸುರೇಶ್ ಗೌಡ್ರಿಗೆ ಹೇಳಿದ್ದೇನೆ, ಇಬ್ಬರು ಲಾಯರ್ಗಳನ್ನಿಟ್ಟು ಅವ್ರನ್ನ ಜಾಮೀನು ಕೊಟ್ಟು ಬಿಡಿಸ್ತಕ್ಕಂಥದ್ದಕ್ಕೆ. ಅದು ಎರಡು ಸಮಾಜದಲ್ಲಿ, ನಾನು ಬರೀ ನಮ್ಮ ಸಮಾಜದೇ ಬಿಡಿಸಿ ಅಂತಲೂ ಹೇಳಿಲ್ಲ. ತನಿಖೆಗಳು ಎಷ್ಟರ ಮಟ್ಟಿಗೆ ನಡೀತದೆ ಅಂತಕ್ಕಂಥದ್ದು ನನಗೆ ಚರ್ಚೆ ಮಾಡೋಕೆ ಹೋಗಲ್ಲ. ತನಿಖೆ ಅವ್ರು ಏನು ಬೇಕೋ ಮಾಡಲಿ, ತನಿಖೆ ಮಾಡ್ತಕ್ಕಂಥವ್ರ ಬಗ್ಗೆನೂ ನಾನು ಲಘುವಾಗಿ ಮಾತಾಡೋದು ಬೇಡ. ಬಟ್ ಅಮಾಯಕರನ್ನ ಮತ್ತೆ ಸುಮ್ಮನೆ ಇತರರು ಅಂತ ಸೇರಿಸಿ ಸಿಕ್ ಸಿಕ್ತವ್ರನ್ನ ಪುನಃ ಪುನಃ ಅರೆಸ್ಟ್ ಮಾಡ್ತಕ್ಕಂಥದ್ದಕ್ಕೆ ಹೋದರೆ ಇವ್ರು ಶಾಂತಿ ತರಲಿಕ್ಕಾಗತ್ತಾ? ಜನ ಮತ್ತೆ ದಂಗೆ ಹೇಳ್ತಾರೆ, ಆ ಪರಿಸ್ಥಿತಿ ಬರ್ತಾ, ಅದು ಆಗದ ಬೇಡ. ಪೀಸ್ಫುಲ್ಲಾಗಿ ಈಗ ಆಗಿದ್ರೆ ಶಾಂತಿ ಸಭೆ ಯಾಕೆ ಮಾಡಿದ್ರು ಜಿಲ್ಲಾ ಉಸ್ತುವಾರಿ ಸಚಿವರು? ಶಾಂತಿ ಸಭೆ ಮಾಡಿದ ಉದ್ದೇಶ ಏನು? ಶಾಂತಿ ಸಭೆ ಆದಮೇಲೆ ಶಾಂತಿಯಿಂದ ಇರ್ಬೇಕು ತಾನೇ, ಎಲ್ಲ ಇರೋ ಇದಾರಲ್ವಾ? ಇಲ್ಲ ಶಾಂತಿಯಿಂದ ಇಲ್ವಾ ಈಗ ಜನ? ಮತ್ತೆ ಯಾಕೆ ಪ್ರೆಸಿಪಿಟೇಟ್ ಮಾಡಬೇಕು? ಪೊಲೀಸ್ ಇಲಾಖೆಯವ್ರು ಮತ್ತೆ ಬರೋದು, ಅರೆಸ್ಟ್ ಮಾಡೋದು, ಇವೆಲ್ಲ ಅವಶ್ಯಕತೆ ಇದೆಯಾ? ಇದು ನನ್ನ ಪ್ರಶ್ನೆ. ಪ್ರತಿನಿತ್ಯ ಸಿದ್ದರಾಮಯ್ಯವರು ಕಳೆದ ಎರಡು ತಿಂಗಳಿಂದ ಏನು ಹೇಳ್ತಾ ಇದ್ದಾರೆ?
ಹೋದ ಕಡೆ ಎಲ್ಲ ಗದಗ್ ಹೋಗಲಿ, ಬೆಳಗಾವಿಗೆ ಹೋಗಲಿ, ಬೆಂಗಳೂರಿನಲ್ಲಿ ಮಾತಾಡಲಿ, ಇವತ್ತು ಸಂಗೊಳ್ಳಿ ರಾಯಣ್ಣನ ಸ್ಟೋರಿ ಹೇಳ್ತಾ ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಹಿಡ್ಕೊಟ್ಟವರು ಬ್ರಿಟಿಷ್ನರಿಗೆ ನಮ್ಮವರೇ ಹಿಡ್ಕೊಟ್ರು. ಸಂಗೊಳ್ಳಿ ನಾರಾಯಣ ಇದು ಸಂಗೊಳ್ಳಿ ರಾಯಣ್ಣ ಸಾವಿಗೆ ನಮ್ಮವರೇ ಕಾರಣ. ಇದೆಲ್ಲವನ್ನ ಪ್ರತಿನಿತ್ಯ ಹೇಳ್ತಾವ್ರಲ್ವಾ. ಈಗ ಅದನ್ನ ಹೋಲಿಕೆ ಮಾಡ್ಕೊಂಡು ನನಗೂ ಸಹ ಇವತ್ತು ಸ್ವಪಕ್ಷೀಯದವರೇ ನನ್ನನ್ನು ಮುಗಿಸ್ಬೇಕು ಅಂತ ಹೊರಟಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರೆ.